ನನ್ನ ಹೆಸರು ಲೋಕೇಶ್ ಪೂಜಾರಿ ಅಂತ, ಸುಳ್ಯ ತಾಲೂಕು ಕಲಂಜ ಗ್ರಾಮ, ಬೆಲ್ಲ. ಒಂದು 15 ಫೀಟ್ ಗ್ಯಾಪಿಗೆ, 15-20 ಫೀಟ್ ಗ್ಯಾಪಿಗೆ ಒಂದು ದೂರ ನಡೆದಿದ್ದೇನೆ ಗ್ಯಾಪು. ಒಂದು ಗುಂಡಿಯಲ್ಲಿ ಒಂದು 4 ಬುಡ ನಡಲಿಕ್ಕೆ, ಒಂದು ಗುಂಡಿಯಲ್ಲಿ 4 ಬುಡ. ಮತ್ತು ಅದು ಎತ್ತರ ಬೇಕು, ರೌಂಡ್ ಮಾಡಿ ಸ್ವಲ್ಪ ಗುಂಡಿ ಎಲ್ಲ ಬೇಕು. ಅದು tondekai ಬುಡ ಗುಂಡಿ ಬೇಕು. ಚಪ್ಪರ ಅಂದರೆ ನೆಟ್ಟು ಬಲೆ, ಈ ಥರದ ಬಲೆ. ಇದು ಒಂಪಕ್ಕೆ ಸಾಧಾರಣ ಒಂದು 23 kg ಬಲೆ ಬಿಟ್ಟಿದ್ದೇನೆ. ಮತ್ತೆಲ್ಲ ಹಗ್ಗದಲ್ಲಿ ಎಲ್ಲ ಮಾಡಿ 23 kg ಬಲೆ ಉಂಟು. ಒಂದು ಕೆ ಜಿಗೆ ಬಲೆಗೆ ಒಂದು 160 ರೂಪಾಯಿ ಕೊಟ್ಟಿದ್ದೇನೆ ಕೆ ಜಿಗೆ. ಬಲೆ ಒಂದು tondekai ಚಪ್ಪರ ಒಂದು ಅಷ್ಟೇ, ಒಂದು ಅರ್ಧ ಎಕರೆ. ಅದೇ tondekai ಚಪ್ಪರ ಅಡಿಯಲ್ಲಿ ಗೆಣಸಿನ ಕೃಷಿ ಎಲ್ಲ ಮಾಡಿದ್ದೇನೆ. ಮತ್ತು ಬೆಂಡೆಕಾಯಿ ಈ ಥರ ಎಲ್ಲ ಮಾಡಿದ್ದೇನೆ. ಒಂದು ವಾರದಲ್ಲಿ ಒಂದು 70 kg 60 kg ಎಲ್ಲ ನನಗೆ ಸಿಗ್ತದೆ. ಅದೇ ತೊಂಡೆಕಾಯಿಗೆ ಹಟ್ಟಿ ಗೊಬ್ಬರ ಮತ್ತು ನೆಲಗಡಲೆ. ನಾನು ಜಟ್ಟಾಗಿದ್ದೇನೆ, ಇಡ್ಲಿಕ್ಕೆ ಏನಿಲ್ಲ. ಫುಲ್ಲು ಸ್ಪ್ರಿಂಕ್ಲರ್ ಆದರೆ ಇದಲ್ಲ, ದೊಡ್ಡ ಮೈಕ್ರೋ ಸ್ಪ್ರಿಂಕ್ಲರ್ ಅಂತ ಫುಲ್ಲು ಅದಕ್ಕೆ. ಅದೇ tondekai ಬುಡಕ್ಕೆ ಸಹ ಅದೇ ಹಾಕಿ. tondekai ಚಪ್ಪರಕ್ಕೆ ನನಗೆ ಒಂದು 11,000 ರೂಪಾಯಿ ಖರ್ಚಾಗಿದೆ. ಇದು ಹಗ್ಗಕ್ಕೆ ಬಲ್ಲು ಸರಿಗೆ ಎಲ್ಲ. ಮತ್ತು ನಾನೇ ಮಾಡಿದ್ರೆ ನನಗೆ ಸ್ವಲ್ಪ ಕಡಿಮೆ ಆಗಿದೆ. ಸೀಸನ್ ಟೈಮು ಈಗ ತಿಂಗಳಿಗೆ ಒಂದು 11,000 12,000 ಬರ್ತದೆ, ಅದರಲ್ಲಿ ಪರವಾಗಿಲ್ಲ. ತೊಂಡೆಕಾಯಿಯಲ್ಲಿ 20 ರೂಪಾಯಿ ಬಂದರೆ ಸಹ ಅಸಲಾಗ್ತದೆ ನನಗೆ, ಒಳ್ಳೆ ಮಾರ್ಜಿನ್ ಅದು.